ಭಾಳ ಇದೇನು ಹುಚ್ಚು ಮರೆ ಮಾಡೋಂಥ ವಿಷಯ ಏನಲ್ಲ ಎಲ್ಲ ಬೆಳಗ್ಗೆಯಿಂದ ತಾವು ಎಲ್ಲರೂ ನೋಡ್ತಾ ಇದ್ದಾರೆ ಪ್ರತಿ ವರ್ಷನೂ ನೋಟ್ಬುಕ್ ಕೊಡೋದಿರ್ಬೋದು ಸಂಕ್ರಾಂತಿ ಬಾಗಿನ ಇರ್ಬೋದು ಪಟಾಕಿ ಕೊಡೋದಿರ್ಬೋದು ಊರ ಹಬ್ಬ ಮಾಡೋದಿರ್ಬೋದು ಪ್ರತಿ ಒಂದಕ್ಕೂ ಇಲ್ಲಿ ಇಲ್ಲಿ ಪ್ರತಿ ಒಂದೂ ಮಾಡಿಕೊಂಡು ಬರ್ತಾನೆ ಇದ್ದೀವಿ ಪಟಾಕಿನೂ ಸಹ ಇಲ್ಲಿ ತಾವು ನೋಡ್ಬೋದು ಇಲ್ಲಿ ಭಾಳ ಬಡವರು ಗಾರ್ಮೆಂಟ್ಸ್ ಕಾರ್ಖಾನೆಗೆ ಹೋಗೋರು ಮದುವೆ ಛತ್ರಗಳಲ್ಲಿ ಕೆಲಸ ಮಾಡೋರು ಕೂಲಿ ಕಾರ್ಮಿಕರು ಅವರು ವರ್ಷ ಆಗದೆ ತಡ ಹಣ ಮಕ್ಕಳಿಗೆ ಪಟಾಕಿ ಅಣ್ಣ ಅಂತಾರೆ ಹಂಗಂತ ಏ ಕೊಡ್ತೀನಿ ಬಿಡಮ್ಮ ಅದೇನು ನಾನು ಕೊಡ್ತೀನಿ ಹೋಗ್ರಿ ಪ್ರತಿ ವರ್ಷ ಪಟಾಕಿ ಅಣ್ಣ ಕೊಡ್ತಾನೆ ಅಣ್ಣ ಕೊಡ್ತಾನೆ ಅಂತ ಕಾಯ್ತಾ ಇರ್ತಾರೆ ಮಕ್ಕಳು ಇವತ್ತು ಆ ಪಟಾಕಿನ ಕೊಡಕ್ಕೆ ಬಿಡ್ತಾ ಇಲ್ಲ ಪೊಲೀಸ್ನವರು ಪಟಾಕಿ ಕೊಡಬೇಡ ಅಂತ ಹೇಳೋದಕ್ಕೆ ಎಲ್ಲಾದ್ರೂ ಇದೆಯೋ ಒಂದು ನೂರು ಜನ ಪೊಲೀಸವ್ರು ಬರೋದು ಪೊಲೀಸ್ ವ್ಯಾನ್ಗಳು ತೊಗೊಂಬರೋದು ಇವತ್ತು ಅದನ್ನು ಮಾಡಿದ್ದಾರೆ ಪಟಾಕಿ ಕೊಡಬಾರ್ದು ಅಷ್ಟೇ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಪೂರ್ಣವಾಗಿ ಏನಿವತ್ತು ಮೊನ್ನೆ ಜೆ ಪಿ ಪಾರ್ಕಲ್ಲಿ ಒಂದು ಉಪಮುಖ್ಯಮಂತ್ರಿಗಳು ಬರೋಂಥ ಸಂದರ್ಭದಲ್ಲಿ ಒಂದು ಶಾಸಕನಿಗೆ ಆಹ್ವಾನ ಇಲ್ಲದೆ ಒಂದು ಉಪಮುಖ್ಯಮಂತ್ರಿಗಳು ಬೆಳಗ್ಗೆ ಏಳು ಗಂಟೆಗೆ ಒಂದು ನನ್ನ ಚುನಾವಣೆಯಲ್ಲಿ ಸೋತಂಥ ಅಭ್ಯರ್ಥಿ ಕುಸುಮಾ ಡಿ ಕೆ ರವಿ ಅವ್ರನ್ನ ಕರ್ಕೊಂಡು ಇವರೇ ಎಮ್ ಎಲ್ ಎಲ್ಲ ಇವರೇ ಸಮಸ್ಯೆಗಳು ಇವ್ರಿಗೆ ಹೇಳಿ ಎಮ್ ಎಲ್ ಎ ಮುನಿರತ್ನನ್ ಬಗ್ಗೆ ಏನು ನನಗೆ ಬೇಡ ಮುನಿರತ್ನನ್ಗೆ ಆಹ್ವಾನ ಕೊಡೋಲ್ಲ ಅಂತ ಹೇಳಿ ಆವತ್ತು ಅಲ್ಲಿ ತೊಂದರೆ ಕೊಟ್ಟರು ಇವತ್ತು ಸೇಮ್ ಅದೇ ರಿಪೀಟು ನಾನು ಕೇಳಿದೆ ಪಾಪ ಅವ್ರು ಹೆಸರು ಬೇಡ ಅಧಿಕಾರಿಗಳದು ಸರ್ ಬೆಳಗ್ಗೆಯಿಂದ ಡಿ ಕೆ ಸುರೇಶ್ ಫೋನ್ ಮಾಡ್ತಾರೆ ಕುಸುಮಾ ಫೋನ್ ಮಾಡ್ತಾರೆ ಅವರಪ್ಪ ಹನುಮಂತರಾಯಪ್ಪ ಫೋನ್ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಫೋನ್ ಮಾಡ್ತಾರೆ ನೀವು ಗೋಡನ್ನು ಸೀಜ್ ಮಾಡು ಅಂತಾರೆ ಸೀಜ್ ಮಾಡಿಲ್ಲ ಮಾಡಿಲ್ಲಾಂದರೆ ನಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಾರೆ ಅದಕ್ಕೆ ಸರ್ ಗೋಡನ್ನ ನಾವು ಬೀಗ ತೆಗೆದು ನೋಡಬೇಕು ಅಂತಂದರೆ ನಾನು ಹೇಳಿದೆ ನೋಡಪ್ಪ ಅದರಲ್ಲಿ ಏನೂ ಇಲ್ಲಪ್ಪ ಪಟಾಕಿ ಇರಲ್ಲ ಅದು ಒಂದು ಕುಂದುಕೊರತೆ ಸಾರ್ವಜನಿಕರಿಗೆ ಇಟ್ಟಿರುವಂಥ ಒಂದು ಶಾಸಕರ ಕಚೇರಿ ಇಲ್ಲ ಸರ್ ಅದನ್ನು ನಾವು ಪೊಲೀಸವ್ರು ಬಂದ ಮೇಲೆ ನೀವು ಬೀಗ ತೆಗಿಬೇಕು ಸರ್ ಅಲ್ಲಿವರೆಗೂ ನೀವು ಒಳಗಡೆ ಹೋಗಂಗಿಲ್ಲ ಸರ್ ಆಯಿತಪ್ಪ ಹಂಗೆ ಮಾಡ್ತೀನಿ ಬಂದೆ ಎಲ್ಲರ ಇದರಲ್ಲೂ ಪೊಲೀಸವರು ಇದರಲ್ಲಿ ಬೀಗ ತೆಗೆದೆ ಒಳಗಡೆ ಬಂದರೂ ನೋಡಿದ್ರು ಏನೂ ಇಲ್ಲ ಅದಾದ ಮೇಲೆ ಭಾಳ ವಿಚಿತ್ರ ಏನು ಅಂದರೆ ಒಂದು ಅಂಗಡಿನಿಂದ ಖರೀದಿ ಮಾಡಿ ಒಂದು ವಾಹನದಲ್ಲಿ ತಂದಿಟ್ಕೊಂಡು ಅವ್ರ ಮನೆ ಕೊಡೋದು ತಪ್ಪು ಅಂತ ಹೇಳ್ತಾರೆ ಆಯಿತು ಕೊಡಲ್ಲ ಬಿಟ್ಬಿಡೋಣ ನೇರವಾಗಿ ಅಂಗಡಿನಲ್ಲಿ ಖರೀದಿ ಮಾಡಿ ಕಾರ್ಯಕರ್ತರು ಯಾವುದೋ ಒಂದು ಕುಟುಂಬಕ್ಕೆ ಸಹಾಯ ಮಾಡೋಕ್ಕೆ ತೊಗೊಂಡೋಗಿ ಕೊಡ್ತಾರಪ್ಪ ಬಿಲ್ ಇರುತ್ತೆ ವಿತೌಟ್ ಬಿಲ್ ಅದ್ದು ಇವತ್ತೊಂದು ಇವದೊಂದು ಹೋಗಿ ಯಾವುದನ್ನ ಐಟಮ್ಗಳು ತಂದು ಕೊಡೋ ಅಂತ ಹೇಳಿದ್ರೆ ಹೆಂಗೆ ತಂದು ಕೊಡ್ತಾರೆ ಅದೇ ರೀತಿ ಕೆಲವು ಕುಟುಂಬಗಳಿಗೆ ಯಾರಿಗು ಅವಶ್ಯಕತೆ ಇದೆ ಆ ಕುಟುಂಬಗಳಿಗೆ ಪಟಾಕಿನ ಅಂಗಡಿಯಿಂದ ದುಡ್ಡು ಕೊಟ್ಟು ತೊಗೊಂಡೋಗಿ ಮನೆಗೂ ಕೊಡಬೇಡ ಅಂತ ಹೇಳ್ತಾ ಇದ್ದಾರೆ ಪಟಾಕಿನೇ ಕೊಡಬಾರ್ದು ಅಷ್ಟೇ ಇದು ಎಲ್ಲಾದರೂ ಇದೆಯಾ ಇಂಥದ್ದು ಆ ಕುಸುಮನಿಗೆ ಎಮ್ ಎಲ್ ಎ ಆಗಬೇಕು ಅನ್ನೋನು ಹುಚ್ಚಿ ಹಿಡಿದುಬಿಟ್ಟು ಯಾವ ಮಟ್ಟಕ್ಕೆ ಅಂದರೆ ನೋಡ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಎಮ್ ಎಲ್ ಎ ಅನ್ನೋ ಗೌರವನೂ ಇಲ್ಲ ಅವನು ಒಲಿಸ್ ತಿಂತಾನೆ ಅವನು ಗೊಬ್ಬರದ ಹುಳ ತಿಂತಾನೆ ಅವನ್ನ ಓಡಿಸ್ತೀನಿ ಅವನಿಲ್ಲೆಲ್ಲೂ ಇರಬಾರ್ದು ಹಾಂ ನಾನು ಗೊಬ್ಬರ ಅಂತೆ ಗೊಬ್ಬರದ ಹುಳ ಅಂತೆ ನೀವೇ ಇತ್ತೀಚಿನ ದಿನಗಳ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆ ಯೂಟ್ಯೂಬ್ ಚಾನೆಲ್ಗಳವ್ರನ್ನ ಕರೆಸಿ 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 ಈ ಎರಡು ಮೂರು ದಿನದಿಂದ ಬರೀ ಇದೇನೆ ಹಾಂ ನಾನು ನೋಡ್ತೀನಿ ನಾನು ಇಲ್ಲೇ ಗೆಲ್ತೀನಿ ಹೋಲಿಕೆ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಎಲ್ಲ ಸೌಮ್ಯ ರೆಡ್ಡಿ ಎಕ್ಸ್ ಎಮ್ ಎಲ್ ಎ ಜಯನಗರ ಅವ್ರ ತಂದೆ ಮಿನಿಸ್ಟ್ರು ಸೀನಿಯರ್ ಮಿನಿಸ್ಟರು ಬೆಂಗಳೂರಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದಿರ್ತಕ್ಕಂಥ ಒಂದು ರಾಮಲಿಂಗಾರೆಡ್ಡಿ ಅವ್ರ ಮಗಳು ಎಮ್ ಎಲ್ ಎಗೆ ಏನಾದ್ರು ತೊಂದರೆ ಕೊಡ್ತಾಯಿದ್ದಾರೆ ಸೋತಿರೋದು ಇಷ್ಟರಲ್ಲೂ ಒಂದು ನೂರು ಹೋಟೆಲ್ ಸೋತಿರೋದು ಆ ಎಮ್ಮ ಒಂದು ದಿನ ಹೋಗಿ ಎಮ್ ಎಲ್ ಎಗೆ ತೊಂದರೆ ಕೊಡ್ತಾಯಿಲ್ಲ ಅವ್ರ ತಂದೆ ಪ್ರಭಾವನ ಬಳಸಿ ಅಲ್ಲಿ ಹೋಗಿ ದಾಳಿ ಮಾಡ್ತಾ ಇಲ್ಲ ಎಲ್ಲೂ ಹೋಗಿಲ್ಲ ತಂದೆ ಸರಳಿ ಎಷ್ಟು ಬೇಕಾದ್ರೆ ಮಾಡ್ಬೋದಾಯ್ತಲ್ಲ ಆ ಹೆಣ್ಣುಮಗಳನ್ನಾದರೂ ನೋಡಿ ಕಲೀರಿ ಆ ಸೌಮ್ಯ ಎಷ್ಟು ಗೌರವವಾಗಿ ನಡ್ಕೊಳ್ತಾರೆ ಜನಗಳ ಹತ್ರ ಅದು ಬಿಟ್ಬಿಟ್ಟು ಇಂದಿರಾಗಾಂಧಿಗೆ ಹೋಲಿಸ್ಕೊಳ್ಳೋದು ಹಾಂ ನೀವು ಆಯಿತಮ್ಮ ನೀವು ಇಂದಿರಾ ಗಾಂಧಿ ಮಟ್ಟಕ್ಕೆ ಬೆಳಿರಿ ನನಗೆ ಯಾಕೆ ಹಿಂಗೆ ಹಿಂಸೆ ಇದ್ದೀರಿ ನೀವು ಇಂದಿರಾ ಗಾಂಧಿ ಹಾಕ್ತೀರಾ ನಾನು ಆಗಲ್ಲ ಅಂತ ಇಲ್ಲ ನೀವು ಹೋಲಿಕೆ ನೋಡ್ತಾ ಇದ್ದೀನಿ ನಾನು ಇಂದಿರಾ ಗಾಂಧಿ ಹೆಣ್ಣು ನಾನು ಹೆಣ್ಣು ಅಂತೀರಿ ನಾನು ಇಲ್ಲ ಅಂತ ಹೇಳಿದ್ನೇನಮ್ಮ ನಾನು ಹೆಣ್ಣು ಅಲ್ಲ ಅಂತ ಹೇಳಿದ್ದೀನಾ ನಾನು ಯಾವತ್ತನ ಮಾತಾಡಿದ್ದೀನಾ ಹೆಣ್ಣು ಮಕ್ಕಳನ್ನ ಹೆಣ್ಣು ಅಂತ ಕರಿತೀವಿ ನಿನಗೆ ಎಷ್ಟು ಜನ ಮಕ್ಕಳು ಅಂದರೆ ಮೂರು ಹೆಣ್ಣು ಅಂತೀವಿ ಬೇರೆ ಏನಾದ್ರು ಮಾತಾಡ್ತೀವಿ ನಾವು ಒಂದು ಹೆಣ್ಣು ಮಗಳನ್ನ ಒಂದು ಹೆಣ್ಣನ್ನು ಹೆಣ್ಣು ಅಂತ ಕರಿತೀವಿ ತಪ್ಪೇನು ನನಗೆ ಅರ್ಥ ಆಗ್ತಾ ಇಲ್ಲ ಆ ಹೆಣ್ಣು ಮಕ್ಕಳನ್ನ ಯಾವ ಮತ್ತ ಹೆಣ್ಣು ಹೆಣ್ಣು ಅರೇ ಈಗ ನಿಮ್ಗೆ ಯಾರನ್ನ ಕೇಳಿದ್ರು ಎಷ್ಟಪ್ಪ ಮಕ್ಕಳು ಅಂದರೆ ಮೂರು ಜನ ಗಂಡು ಎರಡು ಹೆಣ್ಣು ಅಂತೀವಿ ಬೇರೆ ಏನಾದ್ರು ಮಾತಾಡ್ತೀವ ಇದೇ ತಾನೇ ಇಷ್ಟು ಬಿಟ್ಟು ಬೇರೆ ಇದೆಯಾ ಅದ್ರನ್ನಿಟ್ಕೊಂಡು ಹೆಣ್ಣುಗಳಿಗೆ ಅವಮಾನ ಮಾಡಿಬಿಟ್ಟ ನಾನೆಲ್ಲ ಮಾನ ಮಾಡಿದೆ ಡಿ ಕೆ ರವಿ ಸತ್ತಾಗ ವಿಧಾನಸೌಧ ಹತ್ರ ಕುಂತ್ಕೊಂಡು ಅಪ್ಪ ಮಗಳು ತಲೆ ಬಡ್ಕೊಂಡು ಬಾಯಿ ಬಡ್ಕಂಡು ನನ್ನ ಗಂಡನ ಕೊಂದ್ಬಿಟ್ರು ನನ್ನ ಗಂಡನ ಕೊಂದ್ಬಿಟ್ರು ಅಂತ ಹೇಳಿ ಗಲಾಟೆ ಮಾಡಿ ಜಾರ್ಜನ್ನ ರಾಜೀನಾಮೆ ಕೊಡಿಸಿ ಜಾರ್ಜ್ ರಾಜೀನಾಮೆ ಕೊಟ್ಟ ಮೇಲೆ ಸಿ ಬಿ ಐ ತನಿಖೆ ಕೊಡಿಸಿ ಸಿದ್ದರಾಮಯ್ಯನವ್ರ ಜೊತೆ ನಾನೇ ಇದ್ದೀನಿ ಅವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬಾಡಿ ನೋಡ್ಕೊಂಬಂದಿದ್ದೀವಿ ಆ ತಿರುಚಿಬಿಟ್ರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಅಂತಂದರು ಅಷ್ಟೆಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಲಾಟೆ ಮಾಡಿ ಅಪ್ಪ ಮಗಳು ಆಮೇಲೆ ಏನಾಯಿತು ಲೇಟ್ರನು ಅಪ್ಪ ಚೇರ್ಮನ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಈಗ ಮಗಳು ಎಮ್ ಎಲ್ ಎ ಆಗಬೇಕು ಆ ಮಗಳ ಎಮ್ ಎಲ್ ಎ ಮಾಡೋದಕ್ಕೆ ಒಂದು ಕಡೆ ಹೋರಾಟ ಈ ಅಮ್ಮ ಇಂದಿರಾ ಗಾಂಧಿ ಮಟ್ಟಕ್ಕೆ ಬೆಳೆಯೋದಕ್ಕೆ ಇ ಎಮ್ನ ಹೋರಾಟ ಇದು ನನಗಾಗಿರೋ ಅನ್ಯಾಯ ಪಟಾಕಿ ಕೊಡೋದಕ್ಕೂ ಬಿಡ್ತಾಯಿಲ್ಲ ದೇವ್ರವ್ರು ಒಳ್ಳೇದು ಮಾಡಲಿ ಅಷ್ಟೆ ಭಾಳ ಏನು ಹುಚ್ಚು ಮರೆ ಮಾಡೋ ವಿಷಯ ಏನಲ್ಲ ಎಲ್ಲ ಬೆಳಗ್ಗೆಯಿಂದ ತಾವು ಎಲ್ಲರೂ ನೋಡ್ತಾ ಇದ್ದಾರೆ ಪ್ರತಿ ವರ್ಷನು ನೋಟ್ಬುಕ್ ಕೊಡೋದಿರ್ಬೋದು ಸಂಕ್ರಾಂತಿ ಬಾಗಿನ ಇರ್ಬೋದು ಪಟಾಕಿ ಕೊಡೋದಿರ್ಬೋದು ಊರ ಹಬ್ಬ ಮಾಡೋದಿರ್ಬೋದು ಪ್ರತಿ ಒಂದಕ್ಕೂ ಇಲ್ಲಿ ಇಲ್ಲಿ ಪ್ರತಿ ಒಂದೂ ಮಾಡಿಕೊಂಡು ಬರ್ತಾನೆ ಇದ್ದೀವಿ ಪಟಾಕಿನೂ ಸಹ ಇಲ್ಲಿ ತಾವು ನೋಡ್ಬೋದು ಇಲ್ಲಿ ಭಾಳ ಬಡವರು ಗಾರ್ಮೆಂಟ್ಸ್ ಕಾರ್ಖಾನೆಗೆ ಹೋಗೋರು ಮದುವೆ ಛತ್ರಗಳಲ್ಲಿ ಕೆಲಸ ಮಾಡೋವರು ಕೂಲಿ ಕಾರ್ಮಿಕರು ಅವರು ವರ್ಷ ಆಗದೆ ತಡ ಹಣ ಮಕ್ಕಳಿಗೆ ಪಟಾಕಿ ಅಣ್ಣ ಅಂತಾರೆ ಹಂಗಂತ ಏ ಕೊಡ್ತೀನಿ ಬಿಡಮ್ಮ ಅದೇನು ನಾನು ಕೊಡ್ತೀನಿ ಹೋಗ್ರಿ ಪ್ರತಿ ವರ್ಷ ಪಟಾಕಿ ಅಣ್ಣ ಕೊಡ್ತಾನೆ ಅಣ್ಣ ಕೊಡ್ತಾನೆ ಅಂತ ಕಾಯ್ತಾ ಇರ್ತಾರೆ ಮಕ್ಕಳು ಇವತ್ತು ಆ ಪಟಾಕಿನ ಕೊಡಕ್ಕೆ ಬಿಡ್ತಾ ಇಲ್ಲ ಪೊಲೀಸ್ನವರು ಪಟಾಕಿ ಕೊಡಬೇಡ ಅಂತ ಹೇಳೋದಕ್ಕೆ ಎಲ್ಲಾದ್ರೂ ಇದೆಯೋ ಒಂದು ನೂರು ಜನ ಪೊಲೀಸವ್ರು ಬರೋದು ಪೊಲೀಸ್ ವ್ಯಾನ್ಗಳು ತೊಗೊಂಬರೋದು ಇವತ್ತು ಅದನ್ನು ಮಾಡಿದ್ದಾರೆ ಪಟಾಕಿ ಕೊಡಬಾರ್ದು ಅಷ್ಟೇ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಪೂರ್ಣವಾಗಿ ಏನಿವತ್ತು ಮೊನ್ನೆ ಜೆ ಪಿ ಪಾರ್ಕಲ್ಲಿ ಒಂದು ಉಪಮುಖ್ಯಮಂತ್ರಿಗಳು ಬರೋಂಥ ಸಂದರ್ಭದಲ್ಲಿ ಒಂದು ಶಾಸಕನಿಗೆ ಆಹ್ವಾನ ಇಲ್ಲದೆ ಒಂದು ಉಪಮುಖ್ಯಮಂತ್ರಿಗಳು ಬೆಳಗ್ಗೆ ಏಳು ಗಂಟೆಗೆ ಒಂದು ನನ್ನ ಚುನಾವಣೆಯಲ್ಲಿ ಸೋತಂಥ ಅಭ್ಯರ್ಥಿ ಕುಸುಮಾ ಡಿ ಕೆ ರವಿ ಅವ್ರನ್ನ ಕರ್ಕೊಂಡು ಇವರೇ ಎಮ್ ಎಲ್ ಎಲ್ಲ ಇವರೇ ಸಮಸ್ಯೆಗಳು ಇವ್ರಿಗೆ ಹೇಳಿ ಎಮ್ ಎಲ್ ಎ ಮುನಿರತ್ನನ್ ಬಗ್ಗೆ ಏನು ನನಗೆ ಬೇಡ ಮುನಿರತ್ನನ್ಗೆ ಆಹ್ವಾನ ಕೊಡೋಲ್ಲ ಅಂತ ಹೇಳಿ ಆವತ್ತು ಅಲ್ಲಿ ತೊಂದರೆ ಕೊಟ್ಟರು ಇವತ್ತು ಸೇಮ್ ಅದೇ ರಿಪೀಟು ನಾನು ಕೇಳಿದೆ ಪಾಪ ಅವ್ರು ಹೆಸರು ಬೇಡ ಅಧಿಕಾರಿಗಳದು ಸರ್ ಬೆಳಗ್ಗೆಯಿಂದ ಡಿ ಕೆ ಸುರೇಶ್ ಫೋನ್ ಮಾಡ್ತಾರೆ ಕುಸುಮಾ ಫೋನ್ ಮಾಡ್ತಾರೆ ಅವರಪ್ಪ ಹನುಮಂತರಾಯಪ್ಪ ಫೋನ್ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಫೋನ್ ಮಾಡ್ತಾರೆ ನೀವು ಗೋಡನ್ನು ಸೀಜ್ ಮಾಡು ಅಂತಾರೆ ಸೀಜ್ ಮಾಡಿಲ್ಲ ಮಾಡಿಲ್ಲಾಂದರೆ ನಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಾರೆ ಅದಕ್ಕೆ ಸರ್ ಗೋಡನ್ನ ನಾವು ಬೀಗ ತೆಗೆದು ನೋಡಬೇಕು ಅಂತಂದರೆ ನಾನು ಹೇಳಿದೆ ನೋಡಪ್ಪ ಅದರಲ್ಲಿ ಏನೂ ಇಲ್ಲಪ್ಪ ಪಟಾಕಿ ಇರಲ್ಲ ಅದು ಒಂದು ಕುಂದುಕೊರತೆ ಸಾರ್ವಜನಿಕರಿಗೆ ಇಟ್ಟಿರುವಂಥ ಒಂದು ಶಾಸಕರ ಕಚೇರಿ ಇಲ್ಲ ಸರ್ ಅದನ್ನು ನಾವು ಪೊಲೀಸವರು ಬಂದ ಮೇಲೆ ನೀವು ಬೀಗ ತೆಗಿಬೇಕು ಸರ್ ಅಲ್ಲಿವರೆಗೂ ನೀವು ಒಳಗಡೆ ಹೋಗಂಗಿಲ್ಲ ಸರ್ ಆಯಿತಪ್ಪ ಹಂಗೆ ಮಾಡ್ತೀನಿ ಬಂದೆ ಎಲ್ಲರ ಇದರಲ್ಲೂ ಪೊಲೀಸವರು ಇದರಲ್ಲಿ ಬೀಗ ತೆಗೆದೆ ಒಳಗಡೆ ಬಂದರೂ ನೋಡಿದ್ರು ಏನೂ ಇಲ್ಲ ಅದಾದ ಮೇಲೆ ಭಾಳ ವಿಚಿತ್ರ ಏನು ಅಂದರೆ ಒಂದು ಅಂಗಡಿನಿಂದ ಖರೀದಿ ಮಾಡಿ ಒಂದು ವಾಹನದಲ್ಲಿ ತಂದಿಟ್ಕೊಂಡು ಅವ್ರ ಮನೆ ಕೊಡೋದು ತಪ್ಪು ಅಂತ ಹೇಳ್ತಾರೆ ಆಯಿತು ಕೊಡಲ್ಲ ಬಿಟ್ಬಿಡೋಣ ನೇರವಾಗಿ ಅಂಗಡಿನಲ್ಲಿ ಖರೀದಿ ಮಾಡಿ ಕಾರ್ಯಕರ್ತರು ಯಾವುದೋ ಒಂದು ಕುಟುಂಬಕ್ಕೆ ಸಹಾಯ ಮಾಡೋಕ್ಕೆ ತೊಗೊಂಡೋಗಿ ಕೊಡ್ತಾರಪ್ಪ ಬಿಲ್ ಇರುತ್ತೆ ವಿತೌಟ್ ಬಿಲ್ ಅದ್ದು ಇವತ್ತೊಂದು ಇವದೊಂದು ಹೋಗಿ ಯಾವುದನ್ನ ಐಟಮ್ಗಳು ತಂದು ಕೊಡೋ ಅಂತ ಹೇಳಿದ್ರೆ ಹೆಂಗೆ ತಂದು ಕೊಡ್ತಾರೆ ಅದೇ ರೀತಿ ಕೆಲವು ಕುಟುಂಬಗಳಿಗೆ ಯಾರಿಗು ಅವಶ್ಯಕತೆ ಇದೆ ಆ ಕುಟುಂಬಗಳಿಗೆ ಪಟಾಕಿನ ಅಂಗಡಿಯಿಂದ ದುಡ್ಡು ಕೊಟ್ಟು ತೊಗೊಂಡೋಗಿ ಮನೆಗೂ ಕೊಡಬೇಡ ಅಂತ ಹೇಳ್ತಾ ಇದ್ದಾರೆ ಪಟಾಕಿನೇ ಕೊಡಬಾರ್ದು ಅಷ್ಟೇ ಇದು ಎಲ್ಲಾದರೂ ಇದೆಯಾ ಇಂಥದ್ದು ಆ ಕುಸುಮನಿಗೆ ಎಮ್ ಎಲ್ ಎ ಆಗಬೇಕು ಅನ್ನೋನು ಹುಚ್ಚಿ ಹಿಡಿದುಬಿಟ್ಟು ಯಾವ ಮಟ್ಟಕ್ಕೆ ಅಂದರೆ ನೋಡ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಎಮ್ ಎಲ್ ಎ ಅನ್ನೋ ಗೌರವನೂ ಇಲ್ಲ ಅವನು ಒಲಿಸ್ ತಿಂತಾನೆ ಅವನು ಗೊಬ್ಬರದ ಹುಳ ತಿಂತಾನೆ ಅವನ್ನ ಓಡಿಸ್ತೀನಿ ಅವನಿಲ್ಲೆಲ್ಲೂ ಇರಬಾರ್ದು ಹಾಂ ನಾನು ಗೊಬ್ಬರ ಅಂತೆ ಗೊಬ್ಬರದ ಹುಳ ಅಂತೆ ನೀವೇ ಇತ್ತೀಚಿನ ದಿನಗಳ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆ ಯೂಟ್ಯೂಬ್ ಚಾನೆಲ್ಗಳವ್ರನ್ನ ಕರೆಸಿ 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 ಈ ಎರಡು ಮೂರು ದಿನದಿಂದ ಬರೀ ಇದೇನೆ ಹಾಂ ನಾನು ನೋಡ್ತೀನಿ ನಾನು ಇಲ್ಲೇ ಗೆಲ್ತೀನಿ ಹೋಲಿಕೆ ಮಾಡ್ಕೊಳ್ಳೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಎಲ್ಲ ಸೌಮ್ಯ ರೆಡ್ಡಿ ಎಕ್ಸ್ ಎಮ್ ಎಲ್ ಎ ಜಯನಗರ ಅವ್ರ ತಂದೆ ಮಿನಿಸ್ಟ್ರು ಸೀನಿಯರ್ ಮಿನಿಸ್ಟರು ಬೆಂಗಳೂರಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದಿರ್ತಕ್ಕಂಥ ಒಂದು ರಾಮಲಿಂಗಾರೆಡ್ಡಿ ಅವ್ರ ಮಗಳು ಎಮ್ ಎಲ್ ಎಗೆ ಏನಾದ್ರು ತೊಂದರೆ ಇದ್ದಾರೆ ಸೋತಿರೋದು ಇಷ್ಟರಲ್ಲೂ ಒಂದು ನೂರು ಹೋಟೆಲ್ ಸೋತಿರೋದು ಆ ಎಮ್ಮ ಒಂದು ದಿನ ಹೋಗಿ ಎಮ್ ಎಲ್ ಎಗೆ ತೊಂದರೆ ಕೊಡ್ತಾಯಿಲ್ಲ ಅವ್ರ ತಂದೆ ಪ್ರಭಾವನ ಬಳಸಿ ಅಲ್ಲಿ ಹೋಗಿ ದಾಳಿ ಮಾಡ್ತಾಯಿಲ್ಲ ಎಲ್ಲೂ ಹೋಗಿಲ್ಲ ತಂದೆ ಸರಳಿ ಎಷ್ಟು ಬೇಕಾದ್ರೆ ಮಾಡ್ಬೋದಾಯ್ತಲ್ಲ ಆ ಹೆಣ್ಣುಮಗಳನ್ನಾದರೂ ನೋಡಿ ಕಲೀರಿ ಆ ಸೌಮ್ಯ ಎಷ್ಟು ಗೌರವವಾಗಿ ನಡ್ಕೊಳ್ತಾರೆ ಜನಗಳ ಹತ್ರ ಅದು ಬಿಟ್ಬಿಟ್ಟು ಇಂದಿರಾಗಾಂಧಿಗೆ ಹೋಲಿಸ್ಕೊಳ್ಳೋದು ಹಾಂ ನೀವು ಆಯಿತಮ್ಮ ನೀವು ಇಂದಿರಾ ಗಾಂಧಿ ಮಟ್ಟಕ್ಕೆ ಬೆಳಿರಿ ನನಗೆ ಯಾಕೆ ಹಿಂಗೆ ಹಿಂಸೆ ಇದ್ದೀರಿ ನೀವು ಇಂದಿರಾ ಗಾಂಧಿ ಹಾಕ್ತೀರಾ ನಾನು ಆಗಲ್ಲ ಅಂತ ಇಲ್ಲ ನೀವು ಹೋಲಿಕೆ ಇದ್ದೀನಿ ನಾನುನು ಇಂದಿರಾ ಗಾಂಧಿ ಹೆಣ್ಣು ನಾನು ಹೆಣ್ಣು ಅಂತೀರಿ ನಾನು ಇಲ್ಲ ಅಂತ ಹೇಳಿದ್ನೇನಮ್ಮ ನಾನು ಹೆಣ್ಣು ಅಲ್ಲ ಅಂತ ಹೇಳಿದ್ದೀನಾ ನಾನು ಯಾವತ್ತನ ಮಾತಾಡಿದ್ದೀನಾ ಹೆಣ್ಣು ಮಕ್ಕಳನ್ನ ಹೆಣ್ಣು ಅಂತ ಕರಿತೀವಿ ನಿನಗೆ ಎಷ್ಟು ಜನ ಮಕ್ಕಳು ಅಂದರೆ ಮೂರು ಹೆಣ್ಣು ಅಂತೀವಿ ಬೇರೆ ಏನಾದ್ರು ಮಾತಾಡ್ತೀವಿ ನಾವು ಒಂದು ಹೆಣ್ಣು ಮಗಳನ್ನ ಒಂದು ಹೆಣ್ಣನ್ನು ಹೆಣ್ಣು ಅಂತ ಕರಿತೀವಿ ತಪ್ಪೇನು ನನಗೆ ಅರ್ಥ ಆಗ್ತಾ ಇಲ್ಲ ಆ ಹೆಣ್ಣು ಮಕ್ಕಳನ್ನ ಯಾವ ಮಾತು ಹೆಣ್ಣು ಹೆಣ್ಣು ಅರೇ ಈಗ ನಿಮ್ಗೆ ಯಾರನ್ನ ಕೇಳಿದ್ರು ಎಷ್ಟಪ್ಪ ಮಕ್ಕಳು ಅಂದರೆ ಮೂರು ಜನ ಗಂಡು ಎರಡು ಹೆಣ್ಣು ಅಂತೀವಿ ಬೇರೆ ಏನಾದ್ರು ಮಾತಾಡ್ತೀವ ಇದೇ ತಾನೇ ಇಷ್ಟು ಬಿಟ್ಟು ಬೇರೆ ಇದೆಯಾ ಇಟ್ಕೊಂಡು ಹೆಣ್ಣುಗಳಿಗೆ ಅವಮಾನ ಮಾಡಿಬಿಟ್ಟ ನಾನೆಲ್ಲ ಮಾನ ಮಾಡಿದೆ ಡಿ ಕೆ ರವಿ ಸತ್ತಾಗ ವಿಧಾನಸೌಧ ಹತ್ರ ಕುಂತ್ಕೊಂಡು ಅಪ್ಪ ಮಗಳು ತಲೆ ಬಡ್ಕೊಂಡು ಬಾಯಿ ಬಡ್ಕಂಡು ನನ್ನ ಗಂಡನ ಕೊಂದ್ಬಿಟ್ರು ನನ್ನ ಗಂಡನ ಕೊಂದ್ಬಿಟ್ರು ಅಂತ ಹೇಳಿ ಗಲಾಟೆ ಮಾಡಿ ಜಾರ್ಜನ್ನ ರಾಜೀನಾಮೆ ಕೊಡಿಸಿ ಜಾರ್ಜ್ ರಾಜೀನಾಮೆ ಕೊಟ್ಟ ಮೇಲೆ ಸಿ ಬಿ ಐ ತನಿಖೆ ಕೊಡಿಸಿ ಸಿದ್ದರಾಮಯ್ಯನವ್ರ ಜೊತೆ ನಾನೇ ಇದ್ದೀನಿ ಅವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬಾಡಿ ನೋಡ್ಕೊಂಬಂದಿದ್ದೀವಿ ಹಾಂ ಬಿಟ್ರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಅಂತಂದರು ಅಷ್ಟೆಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಲಾಟೆ ಮಾಡಿ ಅಪ್ಪ ಮಗಳು ಆಮೇಲೆ ಏನಾಯಿತು ಲೇಟ್ರನು ಅಪ್ಪ ಚೇರ್ಮನ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಈಗ ಮಗಳು ಎಮ್ ಎಲ್ ಎ ಆಗಬೇಕು ಆ ಮಗಳ ಎಮ್ ಎಲ್ ಎ ಮಾಡೋದಕ್ಕೆ ಒಂದು ಕಡೆ ಹೋರಾಟ ಈ ಅಮ್ಮ ಇಂದಿರಾ ಗಾಂಧಿ ಮಟ್ಟಕ್ಕೆ ಬೆಳೆಯೋದಕ್ಕೆ ಇ ಎಮ್ನ ಹೋರಾಟ ಇದು ನನಗಾಗಿರೋ ಅನ್ಯಾಯ ಪಟಾಕಿ ಕೊಡೋದಕ್ಕೂ ಬಿಡ್ತಾಯಿಲ್ಲ ದೇವರು ಅವ್ರು ಒಳ್ಳೇದು ಮಾಡಲಿ ಅಷ್ಟೆ